ಹಾಯ್ ಎಲ್ಲ ಅಭಿಮಾನಿಗಳ ದೇವರಿಗೂ, ಕನ್ನಡ ನಾಡಿನ ಜನತೆಗೂ, ಆಮೇಲೆ ಕನ್ನಡ ಅಭಿಮಾನಿಗಳ ದೇವರಿಗೂ. ಇವತ್ತು ನಾನು ಬಳ್ಳಾರಿ ಸಿರುಗುಪ್ಪಕ್ಕೆ ನಮ್ಮ ಗುರುಗಳಾದ ಮಗಳದ ನಗ್ನಕ್ಕ ಇದು ನೀರ್ಲ ಇತ್ತು. ಹಿಂಗಾಗಿ ನಾವೆಲ್ಲ ಹನುಮೇಶು, ಗುಂಡೂರಿಂದ ಹನುಮೇಶು, ಆಮೇಲೆ ನಮ್ಮ ದೇಶ ಇವ್ರ ಹೆಸರು ಏನೋ ಬರೋ ದೇಸಾಯಿ ಅವರು, ಆಮೇಲೆ ಬಂದ್ವಿ. ಆಮೇಲೆ ವಿಶೇಷವಾಗಿ ನಮ್ಮ ಗುರುಗಳು ಮಾತಾಡ ಸ್ವಲ್ಪ ಆ ಕಡೆ ಇಡ್ರಿ ಕ್ಯಾಮ್ರಾ.
ಇವತ್ತು ಸಿರುಗುಪ್ಪದ ಗ್ರಾಮ ತಾಲೂಕಿನಲ್ಲಿ ಮಲ್ಕಾಪುರ ದೊಡ್ಡಬಸವರ್ಯ ಗವಾಯಿಗಳವರ ಪುತ್ರರಾದ ಮಹಾದೇವ ಸ್ವಾಮಿ ಮಲ್ಕಾಪುರ ಇವರ ಒಂದು ಮಗಳ ಇವತ್ತು ರಿಸೆಪ್ಷನ್ ಇದೆ.
ನಮ್ಮ
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ JUNIOR SHIVARAJKUMAR ಆಗಿರ್ತಕ್ಕಂಥ ಚೆನ್ನಪ್ಪ ಇವರಿಗೂ, ಮತ್ತೆ ನಮ್ಮ ದೇಸಾಯಿ ಅವರಿಗೂ, ಹನುಮಂತ ಇವರಿಗೂ, ಅನೇಕ ಕಲಾವಿದರು ಇವತ್ತು ನಮ್ಮ ಸಿರುಗುಪ್ಪದಲ್ಲಿ ವಾರನೀರಿಗೆ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅವರಿಗೆಲ್ಲ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಅಕ್ಷತೆಯನ್ನು ಹಾಕಿ ಹಾರೈಸಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿಜ್ಞಾಪನೆ.
ನೀವು ಇವ್ ನೋಡ್ರಿ, ಇವ್ ಮತ್ತೆ ಕಟ್ ಮಾಡ್ಬಿಡ್ರಿ. ನೋಡ್ರಿ, ಈಚೆ ಇಡ್ರಿ, ನಿಮ್ ಕಡೆ ಇಡ್ರಿ ಸ್ವಲ್ಪ. ಇವರು ನಮ್ಮ ಯಲಬುರ್ಗಾ ತಾಲೂಕಿನ ಕುಕ್ನೂರು ಗುದ್ನೆಪ್ಪ ಮಠ ಅಲ್ರಿ ನಿಮ್ದು? ಅವರು ಚನ್ನಬಸವ ಅಂತ ನಮ್ಮ ಅಣ್ತಂಬ್ರಕ್ಕರ್ರಿ. ಯಾಕಂದ್ರ ನಮ್ಮ ಗುರುಗಳ ಮಿಸ್ಸಸ್, ಇವ್ರ ಮಿಸ್ಸಸ್ ಅಕ್ಕ ಅಕ್ಕ ತಂಗಿ ಅಂತೆ. ಬಹಳ ಖುಷಿ ಆಯ್ತು ನಮ್ಮೂರ್ ಭಾಗ. ಯಾಕಂದ್ರೆ ಬಳ್ಳಾರಿಯಲ್ಲೇ, ಬಳ್ಳಾರಿ ಜಿಲ್ಲಾ ತಾಲೂಕಲ್ಲೇ ಇದು ಖುಷಿ ಆಯ್ತು. ನಿಮ್ದು ಸ್ವಲ್ಪ ಪರಿಚಯ ಮಾಡಿಕರಿ. ಮಾತಾಡಲ್ರಿ ಪಾಪ ಇದಾಕರ. ಜೈ ಎಲ್ಲ ರಾಜವಂಶದ ಅಭಿಮಾನಿಗಳ ದೇವರಿಗೂ.